ಇದು ಪ್ರಾಚೀನ ಭಾರತೀಯ ಪೌರಾಣಿಕ ಕಥೆಗಳ ಒಂದು ಭಾಗ, ಬೇತಾಳ ಪಿಚ್ಚಸಿ ಅಥವಾ ವಿಕ್ರಮ ಬೇಟಾಳ ಕಥೆಗಳು ಎಂದೇ ಪ್ರಸಿದ್ಧವಾಗಿವೆ. ಈ ಕಥೆಗಳು ವಿಕ್ರಮಾದಿತ್ಯ ಎಂಬ ಜ್ಞಾನಿ ಮತ್ತು ಧೈರ್ಯಶಾಲಿ ರಾಜನ ಮತ್ತು ಬೇತಾಳ, ಒಬ್ಬ ಭೂತ ಅಥವಾ ಪಿಶಾಚಿ ರೂಪದ ಜ್ಞಾನಿ ಮತ್ತು ಧೈರ್ಯಶಾಲಿ ರಾಜನ ಮತ್ತು ಬೇತಾಳ, ಒಬ್ಬ ಭೂತ ಅಥವಾ ಪಿಶಾಚಿ ರೂಪದ ಜ್ಞಾನವಂತ ನಡುವಿನ ಸಂವಾದದ ರೂಪದಲ್ಲಿ ಇರುತ್ತವೆ. ಇದಕ್ಕೆ ಒಂದು ಕಥೆ ಉದಾಹರಣೆ ಇಲ್ಲಿದೆ. ವಿಕ್ರಮಾದಿತ್ಯ ಮತ್ತು ಬೇಟಾಳ ಸುಳ್ಳು ಸತ್ಯದ ಪ್ರಶ್ನೆ. ಒಮ್ಮೆ ವಿಕ್ರಮಾದಿತ್ಯನು ಒಂದು ಜಡಿತನನ್ನು ಹಿಡಿಯಲು ಶಮಶಾನಕ್ಕೆ ಹೋಗುತ್ತಾನೆ. ಅಲ್ಲಿ ಒಂದು ಮರದಿಂದ ತಲೆಯೂರಿದ ಸ್ಥಿತಿಯಲ್ಲಿ ಇದ್ದ ಬೇಟಾಳನನ್ನು ತನ್ನ ಬೆನ್ನುಮೇಲೆ ಎತ್ತಿಕೊಂಡು ರಾಜ ಮಹಡಿಯೆಡೆಗೆ ಹೊರಟುಬಿಡುತ್ತಾನೆ. ಹಾದಿಯಲ್ಲಿ ಬೇಟಾಳನು ನಗುತ್ತಾ ರಾಜನಿಗೆ ಹೇಳುತ್ತಾನೆ, ನೀನು ಮಾತನಾಡದಿದ್ದರೆ ನಾನು ನಿನ್ನೊಂದಿಗೆ ಹೋಗುತ್ತೇನೆ. ಆದರೆ ಮಾತನಾಡಿದರೆ ನಾನು ಮತ್ತೆ ಮರಕ್ಕೆ ಹಾರಿಬಿಡುತ್ತೇನೆ. ಇನ್ನು ಕೇಳು ಈ ಕಥೆ. ಕಥೆ ಮೂರು ರಾಜಪುತ್ರರು ಮತ್ತು ಸುಂದರಿ. ಒಬ್ಬ ಸುಂದರಿಯಾದ ರಾಜಕುಮಾರಿ ಮೂವರು ರಾಜಕುಮಾರರನ್ನು ತನ್ನ ವರನಾಗಿ ಆಯ್ಕೆ ಮಾಡಬೇಕಾಗಿತ್ತು. ಮೂವರು ರಾಜಕುಮಾರರು ಸಹ ತಾನು ಅವಳನ್ನು ಹೆಚ್ಚು ಪ್ರೀತಿಸುತ್ತೇನೆ ಎಂದು ತೋರಿಸಲು ತಾವು ಮಾಡಿದ ಕಾರ್ಯಗಳನ್ನು ವಿವರಿಸುತ್ತಾರೆ. ಮೊದಲನೆಯವನು ಅವಳನ್ನು ಕಿಡ್ನಾಪ್ ಮಾಡಿದ ರಾಕ್ಷಸನಿಂದ ಕಾಪಾಡಿದನು. ಎರಡನೆಯವನು ಅವಳ ಜೀವ ಉಳಿಸಲು ಔಷಧ ತಂದುಕೊಟ್ಟನು. ಮೂರನೆಯವನು ತನ್ನ ತಂತ್ರಜ್ಞಾನದಿಂದ ಅವಳನ್ನು ಮರಳಿ ಜೀವಕ್ಕೆ ತಂದನು. ಇಲ್ಲಿ ಬೇಟಾಳನು ವಿಕ್ರಮನನ್ನು ಕೇಳುತ್ತಾನೆ, ರಾಜ ವಿಕ್ರಮ, ಈ ಮೂವರಲ್ಲಿ ಯಾರ ಪ್ರೀತಿಯು ನಿಜವಾದದು? ಉತ್ತರಿಸು. ಆದರೆ ನಿನ್ನಿಗೆ ಈ ಪ್ರಶ್ನೆಗೆ ಉತ್ತರ ಗೊತ್ತಿರುತ್ತಾ ನಾನನು ಉತ್ತರಿಸದೇ ಇದ್ದರೆ ನಿನ್ನ ತಲೆ ಚೂರಾಗುತ್ತದೆ. ವಿಕ್ರಮನ ಉತ್ತರ. ವಿಕ್ರಮಾದಿತ್ಯನು ಉತ್ತರಿಸುತ್ತಾನೆ, ಮೂವರು ಸಹ ಪ್ರೀತಿಯಿಂದಲೇ ನಡೆದುಕೊಂಡರು. ಮೊದಲನೆಯವನು ತನ್ನ ಪ್ರಾಣದ ಅಪಾಯವನ್ನು ಮೀರಿ ಅವಳನ್ನು ರಕ್ಷಿಸಿದನು. ನಿಜವಾದ ಪ್ರೀತಿ ಎಂದರೆ ತ್ಯಾಗ ಮತ್ತು ಧೈರ್ಯ. ಆದ್ದರಿಂದ ಅವನೇ ನಿಜವಾದ ಪ್ರೇಮಿ. ಈ ಉತ್ತರ ಕೇಳಿದ ಬೆತ್ತಾಳನು ಸಂತೋಷದಿಂದ ನಕ್ಕು ಮರಕ್ಕೆ ಹಾರಿಬಿಡುತ್ತಾನೆ. ವಿಕ್ರಮ ಮತ್ತೆ ಮರಕ್ಕೇರಿದು ಅವನನ್ನು ಹಿಡಿದುಕೊಂಡು ಮತ್ತೆ ಪ್ರಯಾಣ ಆರಂಭಿಸುತ್ತಾನೆ. ಈ ಶೈಲಿಯಲ್ಲಿಯೇ ಹಲವು ಕಥೆಗಳು ಇವೆ. ಪ್ರತಿ ಕಥೆಗೂ ಒಂದು ನೀತಿ, ತರ್ಕಶಕ್ತಿ ಮತ್ತು ಧೈರ್ಯದ ಪಾಠ ಇರುತ್ತದೆ. ಇನ್ನೂ ಬೇರೆ ಕಥೆಗಳು ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ.